ಹಾಯ್, ಹಲೋ, ನಮಸ್ತೆ. ಮೊದಲನೇದಾಗಿ ಶ್ರೀ ಜ್ಞಾನ ಸರಸ್ವತಿ ಕನ್ನಡ ಮಾಧ್ಯಮ. ಹಾಯ್, ಹಲೋ, ನಮಸ್ತೆ. ಹಾಯ್, ಹಲೋ, ಮೊದಲನೇದಾಗಿ ಜ್ಞಾನ ಸರಸ್ವತಿ ಕನ್ನಡ ಮಾಧ್ಯಮ ಪೂರ್ವ ಹಿರಿಯ ಪ್ರಾಥಮಿಕ ಶಾಲೆ ಜಗದಾಳ ಅಂತಿದೆ. ಶಿಕ್ಷಕ ಶಿಕ್ಷಕಿಯರು ಬೇಕಾಗಿದ್ದಾರೆ ಅಂತಿದೆ. ಸೊ ಇಲ್ಲಿ one to fifth D Ed qualification ಹೇಳಿದ್ದಾರೆ. ಹುದ್ದೆಗಳು ಐದು. ಇನ್ನೊಂದು ಸಿಕ್ಸ್ತು ಸೆವೆಂತು ಬಿ ಎಡ್ ಎರಡು ಹುದ್ದೆಗಳು ಖಾಲಿ ಇದ್ದಾವೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಅವರು ಮೊಬೈಲ್ ನಂಬರ್ಸ್ ಕೂಡ ಕೊಟ್ಟಿದ್ದಾರೆ. ಮುಖ್ಯ ಗುರುಗಳದು ಎರಡು ಮೊಬೈಲ್ ನಂಬರ್ಸ್ ಇದೆ ನೋಡಿ, ಇಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಬಹುದು. Double nine six four double two double three double four one, eight three one seven three seven seven five three. ಎರಡನೇದಾಗಿ ಕರಿಯೋಗ ಸಿದ್ಧ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ, ಸಿದ್ಧರತ್ನ ಪ್ರೌಢಶಾಲೆ ಕೌಲಗುಡ್ಡ, ಇವೆರಡು ಸ್ಕೂಲ್ದಲ್ಲಿ ಕರೆದಿದ್ದಾರೆ. ಒಂದು ಕೌಲಗುಡ್ಡದಲ್ಲಿ, ಸೊ ಇದು ತಾಲೂಕ್ ಕಾಗವಾಡ, ಡಿಸ್ಟಿಕ್ ಬೆಳಗಾವಿ ಅಂತ ಹೇಳಿದ್ದಾರೆ. ಇಲ್ಲಿ ಯಾವ್ಯಾವ ಅಂತಂದ್ರೆ ವಿಜ್ಞಾನ ಕರೆದಿದ್ದಾರೆ. ವಿಜ್ಞಾನ B S C B Ed C B Z ಇರಬೇಕು, ಒಂದು ಹುದ್ದೆ ಇದೆ. ಕನ್ನಡ ಬಿ ಎ ಬಿ ಎಡ್ ಒಂದು ಹುದ್ದೆ. Social science B A B Ed ಒಂದು ಹುದ್ದೆ. ಕಿರಿಯ ಪ್ರಾಥಮಿಕ ವಿಭಾಗ ಮೂರು ಹುದ್ದೆಗಳು ಖಾಲಿ ಇದಾವೆ. ಬಿ ಎ ಡಿ ಎಡ್ ಅಂತ ಹೇಳಿದ್ದಾರೆ ನೋಡಿ, qualification B A D Ed ಅಂತ ಹೇಳಿದ್ದಾರೆ. ಅಂಡ್ ನೆಕ್ಸ್ಟ್ ಪ್ರೌಢ ವಿಭಾಗದಲ್ಲಿ ಕೂಡ ಕರೆದಿದ್ದಾರೆ ನೋಡಿ. ಪ್ರೌಢ ವಿಭಾಗದಲ್ಲಿ ವಿಜ್ಞಾನ ಇದೆ, ಇದು B S C B Ed C B Z ಇದೆ ಒಂದು. ಇಂಗ್ಲಿಷ್ ಇದೆ B A B Ed, Hindi B A B Ed same, maths B S C B Ed P C M ಇರಬೇಕು ಅಂತ ಹೇಳಿದ್ದಾರೆ, ಒಂದು ಹುದ್ದೆ. Social science B A B Ed ಇದೆ, ಒಂದು ಹುದ್ದೆ ಇದೆ.
ಆಮೇಲೆ ಬೋಧಕೇತರ ಸಿಬ್ಬಂದಿ ಕೂಡ ಕರೆದಿದ್ದಾರೆ. ಅಡುಗೆ ಸಹಾಯಕರು ಒಬ್ರು, ಆಯಾ ಒಬ್ರು, ಸಿಪಾಯಿ ಹತ್ತನೇ ತರಗತಿ ಒಬ್ರು ಅಂತ ಹೇಳಿದ್ದಾರೆ. ಇಲ್ಲಿ ಕೆಲವೊಂದು ಸೂಚನೆಗಳನ್ನ ಕೊಟ್ಟಿದ್ದಾರೆ. ಸೇವಾ ಅನುಭವ ಹೊಂದಿದವರಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುವುದು, ಸೂಕ್ತ ವೇತನ ನೀಡಲಾಗುವುದು, ವಸತಿಗೆ ಸೌಲಭ್ಯವಿರುವುದು, ಮತ್ತೆ ಆಸಕ್ತ ಅಭ್ಯರ್ಥಿಗಳು ತಮ್ಮ ವಿವರನ್ನ ಈ ನಂಬರ್ಗೆ ವಾಟ್ಸಪ್ ಮಾಡಿ ಅಂತ ಹೇಳಿದ್ದಾರೆ. ಅಲ್ಲ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಅಲ್ಲಿ ವಾಟ್ಸಪ್ ಮಾಡಬಹುದು. ಮೂಲ ದಾಖಲಾತಿಗಳೊಂದಿಗೆ ಒರಿಜಿನಲ್ ಸರ್ಟಿಫಿಕೇಟ್ ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹತ್ತು ಮೂವತ್ತಕ್ಕೆ ಇಂಟರ್ವ್ಯೂಗೆ ಹಾಜರಾಗುವುದು. ಮುಂಜಾನೆ ಹತ್ತು ಮೂವತ್ತಕ್ಕೆ ನೋಡಿ, ಐದನೇ ತಾರೀಕು, ಇದೇ ತಿಂಗಳ ಐದನೇ ತಾರೀಕು. ಮೊಬೈಲ್ ನಂಬರ್ ಕೂಡ ಇದಾವೆ, ನೋಟ್ ಮಾಡ್ಕೊಳ್ಳಿ ಇವನ್ನ. ಸೊ ಈ ಮೊಬೈಲ್ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು, ಮತ್ತೆ ಒರಿಜಿನಲ್ ಸರ್ಟಿಫಿಕೇಟ್ ವಿತ್ ಜೆರಾಕ್ಸ್ ಒಯ್ಯಿರಿ. ಐದನೇ ತಾರೀಕು ಇರುತ್ತೆ ನೋಡಿ. ಮೂರನೇದ್ದು ಶ್ರೀ ಭಗೀರಥ ಆಶ್ರಮ ಟ್ರಸ್ಟ್ ಅಂತ ಹೇಳಿದ್ದಾರೆ. ಇದು ಜೈ ಹನುಮಾನ್ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಕಂಕಣವಾಡಿ ಅಂತ ಹೇಳಿದ್ದಾರೆ. ಇಲ್ಲಿ ಕೂಡ ಸಾಕಷ್ಟು ಹುದ್ದೆಗಳು ಖಾಲಿ ಇದಾವೆ. ಎಲ್ಲ ವಿಷಯಗಳು N T C D Ed ಅಂತ ಹೇಳಿದ್ದಾರೆ. ಐದು ಹುದ್ದೆಗಳು ಖಾಲಿ ಇದಾವೆ. And Kannada M A B Ed ಅಥವಾ ಬಿ ಎ ಬಿ ಎಡ್ ಎರಡು ಹುದ್ದೆಗಳು. ಇಂಗ್ಲಿಷ್ ಸೇಮ್ ಕ್ವಾಲಿಫಿಕೇಶನು ಅಂಡ್ ಅಲ್ಲಿ ಆಪ್ಷನಲ್ ಇಂಗ್ಲಿಷ್ ಇರುತ್ತೆ ಅಷ್ಟೇ. ಆ್ಯಂಡ್ ಹಿಂದಿ ಆಪ್ಷನಲ್ ಹಿಂದಿ ಮಾಡಿರ್ಬೇಕು, ಬಿ ಎ ಬಿ ಎಡ್ ಅಥವಾ ಎಮ್ ಎ ಬಿ ಎಡ್. ಗಣಿತ ಎಮ್ ಎಸ್ ಅಥವಾ B S C B Ed ಎರಡು ಹುದ್ದೆ ಇದ್ದಾವೆ. ವಿಜ್ಞಾನ ಸೇಮು. ಇಲ್ಲಿ ವಿಜ್ಞಾನ ಅಂದ್ರೆ ಸಿ ಬಿ ಜೆಡ್ ಇರಬೇಕು, ಮ್ಯಾಥ್ಸ್ ಅಂದ್ರೆ ಪಿ ಸಿ ಎಂ ಇರಬೇಕು, ಎರಡು ಹುದ್ದೆ. ಸಮಾಜ ವಿಜ್ಞಾನ ಎರಡು ಹುದ್ದೆಗಳು ಖಾಲಿ ಇದಾವೆ. ಸೊ ಇಲ್ಲಿ ಕೂಡ ಕೆಲವೊಂದಿಷ್ಟು ವಿಶೇಷ ಸೂಚನೆಗಳನ್ನ ಕೊಡ್ತಾರೆ. ಅನುಭವ ಮತ್ತು ಬೋಧನಾ ಸಾಮರ್ಥ್ಯದ ಮೇಲೆ ಆಕರ್ಷಕ ವೇತನ ಕೊಡಲಾಗುವುದು ಅಂತ ಹೇಳಿದ್ದಾರೆ. ಸಂದರ್ಶನ ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಆಲ್ರೆಡಿ ಮುಗಿದಿದೆ ಅಂತ ಅನ್ಕೋತೀನಿ ಇದು. ಓಕೆ, ಇನ್ನು ನೆಕ್ಸ್ಟ್ ಚಿಕ್ಕೇನಕೊಪ್ಪದ ಶ್ರೀ ಚನ್ನವೀರ ಶರಣರ ಮಠದ ವಿದ್ಯಾಪೀಠ ಬಳಗಾನೂರು ಅಂತ ಹೇಳಿದ್ದಾರೆ. ಇಲ್ಲಿ ಹುದ್ದೆಗಳ ವಿವರ ಅಂತ ಕೊಟ್ಟಿದ್ದಾರೆ ನೋಡಿ. ಇಂಗ್ಲಿಷ್ ಸಹ ಶಿಕ್ಷಕರು ಒಂದು, B A M A B Ed ಅಂತ ಕೊಟ್ಟಿದ್ದಾರೆ. ಮ್ಯಾಥ್ಸು ಒಂದಿದೆ, ಹಿಂದಿ ಒಂದಿದೆ, ಸಹ ಶಿಕ್ಷಕರು ಒಂದು ಹುದ್ದೆ ಅಂತ ಕೊಟ್ಟಿದ್ದಾರೆ ಅವರು. ಸೊ ಇಲ್ಲಿ ಕೂಡ ಏನಂತ ಹೇಳ್ತಾರೆ ಅಂತಂದ್ರೆ ನೋಡಿ, ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ವಿದ್ಯಾರ್ಹತೆ ಪ್ರಮಾಣ ಪತ್ರಗಳನ್ನ ಸಂದರ್ಶನ ಸಮಯದಲ್ಲಿ ಹಾಜರುಪಡಿಸಬೇಕು. ನಿಮ್ಮ ಎಜುಕೇಶನ್ ಕ್ವಾಲಿಫಿಕೇಶನ್ ಇರ್ತಲ್ಲ ಅವನ್ನೆಲ್ಲ ಹಾಜರುಪಡಿಸಬೇಕು ಅಂತ ಹೇಳಿದ್ದಾರೆ. ಹಂಗಾಗಿ ಯಾವಾಗಿದೆ ಅಂತಂದ್ರೆ ಇಂಟರ್ವ್ಯೂ ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತೈದರಂದಿದೆ. ರವಿ ರವಿವಾರ ಇದೆ ನೋಡಿ, ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತೈದು. ಇವತ್ತು ಒಂದಿದೆ, ಇನ್ನು ಮೂರು ದಿವಸನಾಗಿದೆ ಇದು. ಸೊ ಚಿಕ್ಕೇನಕೊಪ್ಪದ ಶ್ರೀ ಚನ್ನವೀರ ಶರಣರ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಜಂತ್ಲಿ ಶಿರೂರ ಕಚೇರಿಯಲ್ಲಿ ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ಏನು ಮೂಲ ದಾಖಲೆಗಳೊಂದಿಗೆ ಹಾಜರಿರಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಇವರು ಮೊಬೈಲ್ ನಂಬರ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ, double seven six zero five eight nine nine four two six, nine seven four zero three four five eight five four ಅಂತ ಹೇಳಿ.
ಇನ್ನು ಜೆಇ ಸೊಸೈಟಿ ಅಂತ ಹೇಳಿದ್ದಾರೆ, ಜೆಇ ಮಂಡಳ, ಶ್ರೀ ಭಗವಾನ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಹಾರುಗೇರಿ ಅಂತ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಕೂಡ ವಾಂಟೆಡ್ ಅಂತ ಹೇಳಿದ್ದಾರೆ ಅವರು. ಯಾವ್ಯಾವ ಪೋಸ್ಟ್ಗಳಿದಾವೆ ಅಂತಂದ್ರೆ ಮ್ಯಾಥ್ಸ್ ಇದೆ, ಮ್ಯಾಥ್ಸು ಮೂರನೇ ತರಗತಿಯಿಂದ ಐದನೇ ತರಗತಿ ಅಂತ, M S C, B S C, B Ed ಇವು ಕ್ವಾಲಿಫಿಕೇಶನ್ ಹೆಚ್ಚಿಗೆ ಬಿಡ್ತಾರೆ. ಆ್ಯಂಡ್ ನೆಕ್ಸ್ಟು ಸೈನ್ಸ್ ಇದೆ, ಸಿಕ್ಸ್ತ್ ಟು ಟೆಂತ್ ಅಂತ ಹೇಳಿದ್ದಾರೆ. B S C, B Ed, C B Z ಇರಬೇಕು ಅಂತ ಹೇಳಿದ್ದಾರೆ. Sixth tenth. Spoken English ಅಂತ ಹೇಳಿದ್ದಾರೆ, third standard to fifth standard, D Ed ಅಥವಾ ಎನಿ ಡಿಗ್ರಿ ಇದ್ರೆ ಸಾಕು ಅಂತ ಹೇಳಿದ್ದಾರೆ. Kannada K G to second standard, B A B Ed ಅಥವಾ ಡಿ ಎಡ್ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿಗೆ ನೀವು ಈ ಮೊಬೈಲ್ ನಂಬರ್ಗೆ ಸಂಪರ್ಕ ಮಾಡಬಹುದು. ಇನ್ನು ಶ್ರೀ ಸಿದ್ದೇಶ್ವರ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆ, Noble English and Kannada medium Chinchali ಅಂತ ಕೊಟ್ಟಿದ್ದಾರೆ. ಚಿಂಚಿಲಿ ಇದು ಕೂಡ ಬೆಳಗಾವಿ ಡಿಸ್ಟಿಕ್ ಆಗುತ್ತೆ. ಪ್ರೀ ಪ್ರೈಮರಿ ಆಲ್ ಸಬ್ಜೆಕ್ಟ್ ಅಂತ ಕೊಟ್ಟಿದ್ದಾರೆ. ಮೂರು ಹುದ್ದೆಗಳಿದಾವೆ. ಎನಿ ಡಿಗ್ರಿ ಅಂತ ಕೊಟ್ಟಿದ್ದಾರೆ ನೋಡಿ. And primary one to sixth English, Kannada, Hindi, maths, science, social ಇಲ್ಲೆಲ್ಲ ಕ್ವಾಲಿಫಿಕೇಶನ್ ಇದಾವೆ. ನವೋದಯ ಫೋರ್ತ್ ಟು ಫಿಫ್ತ್ ಅಂತ ಹೇಳಿದ್ದಾರೆ. ಮ್ಯಾಥ್ಸು, ಮೆಂಟಲ್ ಅಬಿಲಿಟಿ, ಹುದ್ದೆಗಳ ಸಂಖ್ಯೆ ಎರಡು. ಇದಕ್ಕೆ ಕ್ವಾಲಿಫಿಕೇಶನ್ ಏನಪ್ಪಾ ಅಂದ್ರೆ ಬಿ ಎಸ್ ಸಿ ಅಥವಾ ಎಂ ಎಸ್ ಸಿ ಅಥವಾ ಬಿ ಇ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಸೆಕೆಂಡರಿ ಎಜುಕೇಶನ್ದಲ್ಲಿ ಸಿಕ್ಸ್ ಟು ಟೆಂತ್ ಇಂಗ್ಲೀಷ್ ಇದಾವೆ, ಎರಡಕ್ಕೆ ಹುದ್ದೆ ಕರೆದು ಎಂ ಎ ಬಿ ಎಡ್ ಅಂತ ಹೇಳಿದ್ದಾರೆ. ಇನ್ನು ಒನ್ ಟು ಟೆಂತ್ ಕಂಪ್ಯೂಟರ್ ಇದೆ, ಮ್ಯೂಸಿಕ್ ಇದೆ, ಏರ್ಕ್ರಾಫ್ಟ್ ಇದೆ, ಫಿಸಿಕಲ್ ಎಜುಕೇಶನ್ ಇದೆ. ಎಲ್ಲಾ ಪೋಸ್ಟ್ಗಳು ಖಾಲಿ ಇದಾವೆ. ಸೊ ಅವಕ್ಕೆ ರಿಲೆವೆಂಟ್ ಕ್ವಾಲಿಫಿಕೇಶನ್ ಕೂಡ ಅಲ್ಲಿ ಕೊಡಲಾಗಿದೆ. ಇನ್ನು ಅಫಿಷಿಯಲ್ ಸ್ಟಾಫ್ ಕ್ಲರ್ಕ್ ಅಕೌಂಟೆಂಟ್ ಅಂತ ಹೇಳಿದ್ದಾರೆ. ಇದು ಬಿ ಕಾಮ್ ಅಂತ ಹೇಳಿದ್ದಾರೆ ನೋಡಿ. ಬಿ ಕಾಮ್ ಮತ್ತು ಎಂ ಕಾಮ್ ಮುಗಿದವರಿಗೆ ಆದ್ಯತೆ ಅಂತ ಹೇಳಿದ್ದಾರೆ. ಆಮೇಲೆ ಇಲ್ಲಿ ಕೆಲವೊಂದಿಷ್ಟು ಪಾಯಿಂಟ್ಸ್ ಅನ್ನು ನೋಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಸ್ಯಾಲ್ರಿ ಕೂಡ ಚೆನ್ನಾಗಿ ಕೊಡ್ತೀವಿ ಅಂತ ಹೇಳ್ತಾರೆ. ಕಂಪ್ಯೂಟರ್ ನಾಲೆಜ್ ಇರಬೇಕಂತ ಹೇಳಿದ್ದಾರೆ ಒಂದು. ಎರಡನೇದ್ದು ರೆಸ್ಯೂಮ್ ತಗೊಂಡ್ ಬನ್ನಿ ಅಂತ ಹೇಳಿದ್ದಾರೆ. ಇಂಟರ್ವ್ಯೂ ಟೈಮು ಇಪ್ಪತ್ತೊಂಬತ್ತನೇ ತಾರೀಕು. ನೆಕ್ಸ್ಟ್ ಎಸ್ ಟಿ ಮ್ಯಾರೀಸ್ ಅಂತ ಹೇಳಿದ್ದಾರೆ. ಮ್ಯಾರೀಸ್ ಇಲ್ಲಿ ಕೂಡ ಸಾಕಷ್ಟು ಟೀಚರ್ಸ್ ರಿಕ್ರೂಟ್ಮೆಂಟ್ ಇದೆ ನೋಡಿ. ಅಸಿಸ್ಟೆಂಟ್ ಕಿಂಡರ್ ಗಾರ್ಡನ್ ಟೀಚರ್ ಅಂತ ಹೇಳಿದ್ದಾರೆ. ನಂಬರ್ ಆಫ್ ವೇಕೆನ್ಸೀಸ್ ಟು. ಇಲ್ಲಿ P U C N T C ಅಂತ ಹೇಳಿದ್ದಾರೆ. ಪ್ರೀ ಪ್ರೈಮರಿ, ಪ್ರೈಮರಿ ಅಂತ ಕೊಟ್ಟಿದ್ದಾರೆ ನೋಡಿ. ಇಂಗ್ಲಿಷ್ ಎರಡಿದಾವೆ, ಮ್ಯಾಥ್ಸ್ ಒಂದಿದೆ. ಹಾಸ್ಟೆಲ್ ವಾರ್ಡನ್ ಫಿಮೇಲ್ ಅಂತ ಹೇಳಿದ್ದಾರೆ ಒಂದು, ಬಿ ಎ ಬಿ ಎಡ್. ಆಮೇಲೆ ಪಿ ಇಂಗ್ಲಿಷ್ ಸ್ಪೋಕನ್ ಅಂತ ಹೇಳಿದ್ದಾರೆ. ಸಿ ಪಿ ಎಡ್ ಅಥವಾ ಬಿ ಪಿ ಎಡ್ ಮುಗಿದವರಿಗೆ ಆದ್ಯತೆ ಇದೆ. ಇಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಇದೆ. ಆಮೇಲೆ ಫ್ಲೂಯೆನ್ಸ್ ಇನ್ ಇಂಗ್ಲಿಷ್ ಅಂತ ಹೇಳಿದ್ದಾರೆ. ಸೊ ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು.
ನೆಕ್ಸ್ಟ್ the mission school ಅಂತ ಕೊಟ್ಟಿದ್ದಾರೆ ನೋಡಿ. ಮಿಷನ್ ಸ್ಕೂಲ್ದಲ್ಲಿ ಮಾಂಟೆಸರಿ ಟೀಚರ್ಸ್ ಇದ್ದಾರೆ, ಪ್ರೈಮರಿ ಟೀಚರ್ಸ್ ಇದ್ದಾರೆ, ಇಂಗ್ಲೀಷು, ಮ್ಯಾಥಮೆಟಿಕ್ಸು, ಸೋಷಿಯಲ್ ಸೈನ್ಸ್ ಕೊಟ್ಟಿದ್ದಾರೆ. ಸೊ ಎಲ್ಲ ಎಲಿಜಿಬಿಲಿಟಿ ಕೂಡ ಕೊಟ್ಟಿದ್ದಾರೆ ನೋಡಿ. ಬಿ ಎಡ್ ಎಲ್ಲ ಕೊಟ್ಟಿದ್ದಾರೆ ಕ್ವಾಲಿಫಿಕೇಶನ್. ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಡಲಾಗಿದೆ. ಸೊ ನೀವು ಬೆಟರು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಬೋದು. ಇನ್ನು ರಿಕ್ರೂಟ್ಮೆಂಟ್ ಅಂತ ಹೇಳಿದರೆ ಉದ್ಯೋಗಾವಕಾಶ ಬಹುರಾಷ್ಟ್ರೀಯ ಕಂಪನಿ ಒಂದರಲ್ಲಿ ಉದ್ಯೋಗಗಳು. ಪಿ ಯು ಸಿ ಪಾಸ್ ಆಗಿರ್ಬೇಕು ಅಂತ ಹೇಳಿದ್ದಾರೆ. Just P U C pass ಆದ್ರೆ ಸಾಕು ಅಂತ ಹೇಳಿದ್ದಾರೆ. ವಯಸ್ಸು ಇಪ್ಪತ್ತೈದರಿಂದ ಅರವತ್ತೈದು ವರ್ಷ ಅಂತ ಹೇಳಿದ್ದಾರೆ. ಫೋನ್ ನಂಬರ್ ಕೊಟ್ಟಿದ್ದಾರೆ, ನೀವು ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೊಬಹುದು. Nine double eight six zero nine six two four seven, nine seven three nine six four three eight six two ಅಂತ ಹೇಳಿದೆ. ಸೊ ಒಂದು ಎರಡನೇದು ಏನಪ್ಪಾ ಅಂತಂದ್ರೆ ಶ್ರೀನಗರ ಗೃಹ ನಿರ್ಮಾಣ ಸಂಘ ಉಣಕಲ್ ಹುಬ್ಳಿ ಅಂತ ಕೊಟ್ಟಿದ್ದಾರೆ ನೋಡಿ. ಸೊ ಇಲ್ಲಿ ಕೆಲವೊಂದಿಷ್ಟು ಪೋಸ್ಟ್ಗಳು ಖಾಲಿ ಇದಾವೆ. ಕನ್ನಡ ಇದೆ, ಬಿ ಎ ಬಿ ಎಡ್ ಎರಡು, Hindi B A B Ed, social science B A B Ed. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, ನೀವು ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಶನ್ ಅನ್ನ ಪಡ್ಕೋಬಹುದು. Nine four eight three nine three five three double zero. ಇದು ಇವತ್ತು ಪ್ರಕಟ ಆಗಿರತಕ್ಕಂಥ ಜಾಹೀರಾತು, ಮೇ ಒನ್ ಅಂತ ಇದೆ ನೋಡಿ. ಆಮೇಲೆ ಶಿರಸಿ ಹಾನಗಲ್ನ ದೊಡ್ಡ ಕಂಪನಿಯೊಂದರಲ್ಲಿ ಉದ್ಯೋಗಗಳು ಅಂತ ಕೊಟ್ಟಿದ್ದಾರೆ. ಪಿ ಯು ಸಿ ಪ್ಲಸ್ ಅಂತ ಹೇಳಿದ್ದಾರೆ. ಮೂವತ್ತರಿಂದ ಅರವತ್ತೈದು ವರ್ಷ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನಿಮಗೆ ಕಾಂಟ್ಯಾಕ್ಟ್ ನಂಬರ್ನ ಕೊಡಲಾಗಿದೆ, nine seven four two eight two nine zero seven five, nine seven three nine six four nine eight six two ಅಂತ ಹೇಳಿದ್ದಾರೆ. ಇನ್ನು ಹಾವೇರಿಯ ಬಹುರಾಷ್ಟ್ರೀಯ ಕಂಪನಿಯೊಂದರಲ್ಲಿ ಉದ್ಯೋಗಗಳು ಅಂತ ಹೇಳಿದ್ದಾರೆ. ಜಸ್ಟ್ ನೀವು ಇಲ್ಲಿ ಪಿ ಯು ಸಿ ಪಾಸ್ ಆಗಿರ್ಬೇಕು ಅಂತ ಹೇಳಿದ್ದಾರೆ. ಪಿ ಯು ಸಿ ಪಾಸ್ ಆಗಿರ್ಬೇಕು ಅಂತ ಕೊಟ್ಟಿದ್ದಾರೆ. ಇಪ್ಪತ್ತೈದರಿಂದ ಅರವತ್ತೈದು ವರ್ಷ. ಸೊ ಇಲ್ಲೂ ಕೂಡ ಫೋನ್ ನಂಬರ್ ಸೇಮ್ ಕೊಟ್ಟಿದ್ದಾರೆ ನೋಡಿ. ಸೊ ನೀವು ಕಾಂಟ್ಯಾಕ್ಟ್, ಇದು ಇವತ್ತು ಬಂದಂತ ಒಂದು ಹುದ್ದೆ. ಆಮೇಲೆ ಕೆಲಸ ಖಾಲಿ ಇದೆ ಅಂತ ಹೇಳಿದ್ದಾರೆ. ಕರ್ನಾಟಕದಾದ್ಯಂತ ಎಂ ಎನ್ ಸಿ ಕಂಪನಿಗಳು ಅಂತ ಹೇಳಿದ್ದಾರೆ. M N C multi national companies ಅಂತ ಕರೀತಾರೆ. P U C, I T I, any degree ಆಗಿರುವವರು ಆಫೀಸ್ ಕೆಲಸಕ್ಕೆ ಎರಡ್ ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆಗಳಿಗೆ ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಇಲ್ಲೇನು ಅಂತಂದ್ರೆ ಉಚಿತ ಊಟ ಇರ್ತದೆ, ವಸತಿ ಇರ್ತದೆ, ಸಂಬಳ ಊಟಿ ಅಂತ ಇರ್ತದೆ. ಸೊ ಸಂಬಳ ಏನಪ್ಪಾ ಅಂದ್ರೆ ಮಿನಿಮಮ್ ಹದಿನೆಂಟು ಸಾವಿರದಿಂದ ತೊಂಬತ್ತಾರು ಸಾವಿರದವರೆಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಅವರು. ಸೊ ಇಲ್ಲಿ ಒಂದು ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೀವು ನೋಟ್ ಮಾಡ್ಕೊಳ್ಳಿ. Nine six two double zero four double three three eight ಅಂತ ಬರ್ಕೊಂಡು ನೋಟ್ ಮಾಡ್ಕೊಳ್ಳಿ. ಇನ್ನು ರಾಜೇಂದ್ರ ಸಿಂಹಜಿ ಆರ್ಮಿ ಆಫೀಸರ್ಸ್ ಇನ್ಸ್ಟಿಟ್ಯೂಟ್ ಅಂತ ಇದೆ ಅದು. ಇಲ್ಲಿ ಜಾಬ್ ವೇಕೆನ್ಸೀಸ್ ಅಪ್ಲಿಕೇಶನ್ ಅನ್ನು ಕರೆದಿದ್ದಾರೆ. ಇದು ಬೆಂಗಳೂರದಲ್ಲಿರೋದು. ಇದು ಇದು ಬೆಂಗಳೂರು ಆರ್ಮಿದಲ್ಲಿ ವಾಕ್ ಇನ್ ಇಂಟರ್ವ್ಯೂ ಅಂತ ಹೇಳಿದ್ದಾರೆ for the post of security guard. Security guard ಅಂತ ಹೇಳಿದ್ರೆ ಹತ್ತು ನಂಬರ್ಸ್ ಇದಾವೆ, ಅದು ಹತ್ತು ಮಂದಿ ಬೇಕಾಗ್ಯಾರ ಅವ್ರಿಗೆ. ಸೊ ಏನು ಅಂತ ಲಾಸ್ಟ್ ಡೇಟ್ ಆಫ್ ಅಪ್ಲಿಕೇಶನ್ ಹಾಕೋಕ್ಕೆ, ಆಮೇಲೆ ಇಂಟರ್ವ್ಯೂ ಕೂಡ ಅಟೆಂಡ್ ಆಗಬೇಕು ಇಪ್ಪತ್ತು ಮೇ Submission of application for interview is twenty. Interview attend ಆಗಬೇಕಾದ್ರೆ ನೀವು ಏನು ಮಾಡಬೇಕು? ಅಪ್ಲಿಕೇಶನ್ ಇಪ್ಪತ್ತರೊಳಗಾಗಿ, ಇದೇ ತಿಂಗಳ ಇಪ್ಪತ್ತರೊಳಗಾಗಿ ನೀವು ಅಪ್ಲಿಕೇಶನ್ ಅನ್ನು ಹಾಕಬೇಕು. ಡೀಟೇಲ್ಸ್ are available ಅಂತ ಹೇಳಿದ್ದಾರೆ. ಒಂದೊಂದು ವೆಬ್ಸೈಟ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ನೀವು ಅಲ್ಲಿ ಭೇಟಿ ನೀಡ್ಬೋದು, ವಿಸಿಟ್ ಮಾಡ್ಬೋದು. ಸೊ ಇಷ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಇನ್ನೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ಶೇರ್ ಮಾಡಿ. ಮತ್ತೆ ನಾಳೆ.